ದೈವ ದೇವರುಗಳ ಪುಣ್ಯಭೂಮಿ ಕರಾವಳಿ. ಇಲ್ಲಿ ಬೇರೆ ಬೇರೆ ದೈವ ದೇವರುಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಆರಾಧಿಸ್ತಾರೆ. ಇಲ್ಲಿರುವ ಪ್ರತಿ ದೇಗುಲಗಳು, ದೈವಸ್ಥಾನಗಳು ಅದರದ್ದೇ ಆದ ಇತಿಹಾಸವನ್ನು ಹೊಂದಿದೆ. ಪ್ರತಿ ದೇಗುಲಗಳು ತನ್ನದೇ ಆದಂತಹ ಕಾರ್ಣಿಕವನ್ನು ಹೊಂದಿದೆ. ನಂಬಿದ ಭಕ್ತರನ್ನ ದೈವ ದೇವರುಗಳು ಯಾವತ್ತೂ ಕೈಬಿಡಲ್ಲ. ಅಂತಹ ವಿಶೇಷವಾದ ದೇವಸ್ಥಾನವೊಂದು ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಕನಕಮಜಲು ಗ್ರಾಮದಲ್ಲಿದೆ. ಅದುವೇ madimalmukha ದೇವಸ್ಥಾನ. ಸಾಕ್ಷಾತ್ ದುರ್ಗಾದೇವಿಯೇ ನೆಲೆಸಿರುವ ಈ ಕ್ಷೇತ್ರದ ಐತಿಹ್ಯ ಕೇಳಿದ್ರೆ ನಿಜಕ್ಕೂ ಅಚ್ಚರಿಯಾಗತ್ತೆ. ಬನ್ನಿ, ಇವತ್ತಿನ ಈ ಸಂಚಿಕೆಯಲ್ಲಿ ಆ ದೇಗುಲದ ಬಗ್ಗೆ ತಿಳಿದುಕೊಳ್ಳೋಣ. ಸಾಕ್ಷಾತ್ ದುರ್ಗಾದೇವಿಯೇ ನೆಲೆಸಿರುವಂತಹ ಕ್ಷೇತ್ರ, ಹಾಗೆ ಅತ್ಯಂತ ಕಾರ್ಣಿಕದ ಕ್ಷೇತ್ರವಾಗಿರುವಂತಹ ಈ ಕ್ಷೇತ್ರದಲ್ಲಿ ಕಳೆದ ಒಂದು ವರ್ಷಗಳಿಂದ ದೇವಿಯನ್ನ ನಿರಂತರವಾಗಿ ಆರಾಧಿಸಿಕೊಂಡು ಬಂದವರು ಈ ದೈವಸ್ಥಾನ ಏನಿದೆ, ದೇವಸ್ಥಾನದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ವಾಸುದೇವ ಪೆರ್ಮಾರು ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಇದು ಸಾಕ್ಷಾತ್ ದುರ್ಗಾದೇವಿಯೇ ನೆಲೆಸಿರುವಂತಹ ಕ್ಷೇತ್ರ ಅಂತ ಹೇಳ್ತಾರೆ. ಸೊ ವಿಶೇಷವಾದಂತಹ ಕಾರ್ಣಿಕ ಇದೆ. ಈ ದೇವಸ್ಥಾನದ ಹೆಸರೇ ವಿಭಿನ್ನ ಆಗಿದೆ, madimalmukha ದೇವಸ್ಥಾನ ಅಂತ. ಯಾಕೆ ಈ ಹೆಸರು ಬಂದಿದೆ ಅಂತ?
madimalmukha Shri Durgadevi ಅಮ್ಮನವರ ಸನ್ನಿಧಿಗೆ ಆಗಮಿಸಿದಂತಹ ತಮ್ಮ ಹೆಸರು ನವ್ಯ ಕಜೆಗದ್ದೆ ಅಲ್ಲ, ಕಜೆಗದ್ದೆ ಇವರಿಗೂ ಮತ್ತು ತಂಡದವರಿಗೂ ಆತ್ಮೀಯವಾದ ಸ್ವಾಗತವನ್ನು ಹೇಳುತ್ತಾ, madimalmukha Durgadevi ಅಮ್ಮನವರ ಕಿಂಚಿತ್ತು 1% ನಾನು ಹೇಳಬಲ್ಲೆ ಅಂದರೆ 100ಕ್ಕೆ ಸಾಧ್ಯವಿಲ್ಲ.
ನವ್ಯ. ನವ್ಯ
ಅಮ್ಮನವರು ಅವರೇ ಸಾಕ್ಷಿ, ಅವರಿಗೆ ಅವರೇ ಸಾಕ್ಷಿ ಹೊರತು ನಾವು ಸಾಕ್ಷಿ ಅಲ್ಲ. ಹಾಗಿರುವಾಗ ಇಲ್ಲಿಗೆ ನಾನು ಚಿಕ್ಕದಿರುವಾಗಲೂ, ನನ್ನ ಅಪ್ಪನೂ ಚಿಕ್ಕದಿರುವಾಗಲೂ ಅಥವಾ ಅಜ್ಜನೂ ಚಿಕ್ಕದಿರುವಾಗಲೂ ಹೇಳ್ತಿದ್ದದ್ದು ಮದಿಮಾಳು ಪಾದೆ ಅಂತೇಳಿ. ಟೋಟಲ್ ಆಗಿ ಆಲ್ ಆರ್ ಹೇಳ್ತಿದ್ದದ್ದು ಇಲ್ಲಿಗೆ ಮದಿಮಾಳು ಪಾದೆ ಅಂತ ಹೇಳಿ, ಈ ಪ್ರದೇಶಕ್ಕೆ ಹೇಳ್ತಿದ್ದು ಮದಿಮಾಳು ಪಾದೆ ಅಂತ ಹೇಳಿ. ಇದು ಹೆಚ್ಚು ಕಡಿಮೆ 1.5 ವರ್ಷಕ್ಕೆ ಮೊದಲು ಕೂಡ ಇಲ್ಲಿ ಇದ್ದದ್ದು ಮದಿಮಾಳು ಪಾದೆ ಅಂತ ಹೇಳೋದು ಹೆಸರೇ ಇದ್ದದ್ದು. ಒಂದು ದನ ಮೇಯಿಸಿ ದನಗಳು ಮೇಯ್ತಿದ್ದವು ಅಥವಾ ಏನೋ ಒಂದು ಜನರ ಒಂದು ಉಪಯೋಗಕ್ಕೆ ಉಪಯೋಗ ಆಗ್ತಾ ಇತ್ತು ಆ ಸ್ಥಳ. ಈ ಸ್ಥಳ ಹೀಗೆ ಇದ್ದುಕೊಂಡು ಈ ಸ್ಥಳ ಒಬ್ಬ ಖಾಸಗಿ ವ್ಯಕ್ತಿಗಳ ಅವರ ಜವಾಬ್ದಾರಿಗೆ ಬಂತು. ಹಾಗಿರುವಾಗ ಅವರು ಇಲ್ಲಿ ಇಂಥ ಶಕ್ತಿ ಉಂಟ ಇಲ್ವಂತ ಗೊತ್ತಿಲ್ಲ, ಅಥವಾ ಗೊತ್ತಿತ್ತ ಗೊತ್ತಿಲ್ಲದೆಯೋ ಈ ಸ್ಥಳಕ್ಕೆ ಒಂದಿಷ್ಟು ಎತ್ತರ ಮಣ್ಣು ಹಾಕಿ ಕೃಷಿ ಮಾಡಲಿಕ್ಕೆ ಮಾಡಿದರು. ಗೊತ್ತಿಲ್ಲದೆ ಆಗಿರ್ಬೋದು, ಅದು ಗೊತ್ತಿದ್ದು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ನಾವು ಯಾವುದನ್ನು ಇಲ್ಲಿ ಇನ್ನೊಬ್ಬರ ಮೇಲೆ ಯಾವುದನ್ನು ಹೇಳುವುದಿಲ್ಲ ನಾವು. ಯಾಕೆಂತ ಹೇಳಿದರೆ ಎಲ್ಲ ನಾನು ಹೇಳಿದ್ದೆ ಮೊದಲಿಗೆ ಅಮ್ಮನವರಿಗೆ ಅಮ್ಮನವರೇ ಸಾಟಿ ಹೊರತು ಯಾರು ಅಲ್ಲ ಅಂತ ಹೇಳಿ. ಹಾಗೆ ಒಂದು ಇಲ್ಲಿಂದ ಒಂದು 10 ಫೀಟ್ ಎತ್ತರಷ್ಟು ಮಣ್ಣು ಹಾಕಿ ಮುಚ್ಚಿ ಅದರ ಮೇಲೆ ಬಾಳೆ ನೆಟ್ಟರು ಅಥವಾ ಮರಗೆಣಸೆಲ್ಲ ನೆಟ್ಟರು, ಸ್ವಂತಕ್ಕೆ ಕೃಷಿಗೆ ಬೇಕಾಗಿ ಉಪಯೋಗ ಮಾಡಿದರು. ಮಾಡಿದ ನಂತರ ಕೆಲವು ಜನಗಳು ಇಲ್ಲಿ ಕೇಳ್ತಿದ್ರು, ಇಲ್ಲಿಗೆ ಅದು ಮದಿಮಾಳು ಮುಖ ಮುಚ್ಚಿ ಹೋಯ್ತಲ್ಲ ಎಂತ ಮಾಡು ಅಂತೇಳಿ. ಹಾಗೆ ಅದು ಯಾರು ಏನು ಹೇಳಿದ್ರು ಅವರ ಖಾಸಗಿ ಸ್ಥಳ, ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಿರುವಾಗ ಕೊನೆಯ ಒಂದು 6 ತಿಂಗಳಲ್ಲಿ ಅವರು ವಿಧಿವಶರಾದರು. ಹೇಗೆ ಅಂತ ಹೇಳಿದರೆ, ಇಲ್ಲಿಂದ ಒಂದು ಈ ಕ್ಷೇತ್ರದ ಎಡಭಾಗದಲ್ಲಿ ದೂರಕ್ಕೆ ಒಂದು ಕೆರೆ ಉಂಟು. ಆ ಕೆರೆಗೆ ರಾತ್ರಿ ಹೋಗಿ ಬಿದ್ದು ಆಕಸ್ಮಿಕವಾಗಿ ದುರ್ಮರಣವಾಯಿತು. ಹಾಗೆ ಆದ ನಂತರ ನಮಗೆ ಆಗಲೂ ವಿಷಯ ನಮಗೆ ಗೊತ್ತಿಲ್ಲ ಇಲ್ಲಿ ಇಂಥದ್ರ ಶಕ್ತಿಗಳು ಉಂಟು ಅಂತ ಹೇಳುವಂಥದ್ದು. ಹಾಗೆ ಮಾರನೇ ದಿವಸ ಬೆಳಿಗ್ಗೆ ಪ್ರಚಾರ ಆಯಿತು, ಇವರ ಹೆಸರು ಜಯರಾಮ್ ಅಂತೇಳಿ, ಅವರು ಇಲ್ಲದೆ ಆಗಿ ಇಲ್ಲಿ ಮನೆಯಲ್ಲಿ ಇಲ್ಲದೆ ಆಗಿದ್ದರು. ಮತ್ತು ಅಲ್ಲಿ ನೋಡುವಾಗ ಒಂದು ಡೆಡ್ ಬಾಡಿ ಕೆರೆಯಲ್ಲಿ ಉಂಟಾಯಿತು. ಹಾಗೆಲ್ಲ ನಾವು ಅವರದ್ದೇ ಕಾರ್ಯಕ್ರಮವನ್ನು ನಾವು ಊರಿನವರಿಗೆ ತಿಳಿಸಿಕೊಂಡು ಅಥವಾ ಪೊಲೀಸಿಗೆ ತಿಳಿಸಿಕೊಂಡು ಪೋಸ್ಟ್ ಮಾರ್ಟಮ್ ಮಾಡಿಕೊಂಡು ಅಂತ್ಯ ಸಂಸ್ಕಾರ ಆಯಿತು. ಮೂರನೇ ಕಾರ್ಯಕ್ರಮ ಆಯಿತು, 11 ಆಯಿತು, 16 ಆಯಿತು. ನಂತರ ಅದೇ ಮನೆಯವರು ಜಯರಾಮರವರ ಪತ್ನಿ ಮತ್ತು ಮಗ ಅವರ ಕಾರ್ಯಕ್ರಮ ಮಾಡಿದ್ದು ಹೇಗೆ ಆಗಿದೆ ಅಂತ ಹೇಳುವಂಥದ್ದು ಪ್ರಶ್ನೆಯಲ್ಲಿ ಕೇಳಿದ್ದು. ಆ ಸಮಯಕ್ಕೆ ಆಗುವಾಗ ಆ ಪ್ರಶ್ನೆ ಅವರು ಹೇಳಿದ್ದೇ ಒಂದು ಶಬ್ದ ಎಂತೇಳಿದರೆ, ಅವರದ್ದು ವಿಷಯ ಆ ಜಾಗದಲ್ಲಿ ಬಿಟ್ಟುಬೇಡಿ, ನೀವು ಕೂಡ ಈ ಮನೆಯಲ್ಲಿ ಕೂತ್ಕೊಳ್ಳಬೇಕು ಅಂತಾದರೆ ಅಲ್ಲಿ ಏನೋ ದುರ್ಗಾದೇವಿಯ ಒಂದು ಮುಖಕ್ಕೆ ಮಣ್ಣು ಹಾಕಿದಾಗಿ ಕಾಣ್ತಾ ಉಂಟು, ಅದನ್ನು ತೆರವು ಮಾಡಬೇಕು. ತೆರವು ಮಾಡಬೇಕು ಅಂತ ಆದರೆ ಸುಲಭದಲ್ಲಿ ಇನ್ನು ಆಗುವುದಿಲ್ಲ, ಹಾಕಿದ ಮಣ್ಣು ಹಾಕಿದ ವ್ಯಕ್ತಿ ಇಲ್ಲದಾದ ನಂತರ ಸ್ವಲ್ಪ ಕಷ್ಟ ಉಂಟು. ಏನು ಮಾಡಬೇಕು ಅಂತ ಹೇಳಿದರೆ ಅಲ್ಲಿ ಮೃತ್ಯುಂಜಯ ಹೋಮ ಆಗಬೇಕು, ಚಂಡಿಕಾ ಹೋಮ ಆಗಬೇಕು. ಇಷ್ಟು ಮಾಡಿ ಅಮ್ಮನವರಿಗೆ ಸಂತೃಪ್ತಿಗೊಳಿಸಿ ಅನ್ನದಾನ, ಮಹಾನ್ನದಾನವನ್ನು ಮಾಡಿಕೊಂಡು ಮತ್ತೆ ನೀವು ಅದರ ಕೆಲಸ ಮಾಡಬೇಕು ಅಂತ ಆಯಿತು.
ಆಮೇಲೆ ಜೀರ್ಣೋದ್ಧಾರ ಎಲ್ಲ ಆದ್ಮೇಲೆ ಈ ದೇವಸ್ಥಾನ ನೀವು ಜೀರ್ಣೋದ್ಧಾರ ಮಾಡಿದ್ಮೇಲೆ ಪೂಜೆ ನಿರಂತರವಾಗಿ ನಡೀತಾ ಇದೆ. ಸೊ ಇಲ್ಲಿರುವಂತಹ ಈ ಒಂದು ಗುಹೆ ತರ ಏನಿದೆ ಅದಕ್ಕೊಂದು ಹಿನ್ನೆಲೆ ಇದೆ ಅಂತೆ, ಏನದ್ರದ್ದು ಹಿನ್ನೆಲೆ ಅಂತ?
ಇಲ್ಲಿಗೆ ವಿಶೇಷವಾದ ಹಿನ್ನೆಲೆ ಉಂಟು ಅಂತ ನಾವು ಕಣ್ಣಲ್ಲಿ ಕಣ್ಣಿಲ್ಲ, ಕೈಯಲ್ಲಿ ತಕೊಳ್ಳಿಲ್ಲ. ಆದರೂ ಕೂಡ ವಿಶೇಷವಾದ ಹಿನ್ನೆಲೆ ಅಂತ ಹೇಳಿದರೆ ಇಲ್ಲಿ ಊರು ಪರ ಊರುಗಳಿಂದ ಬಂದಂಥ ಭಕ್ತಾದಿಗಳು ಮೊದಲನ ಕಾಲದಲ್ಲಿ ಹೆಚ್ಚು ಕಡಿಮೆ 700 ವರ್ಷಕ್ಕೆ ಮೊದಲನ ವಿಷಯ ಆಗಿರ್ತದೆ ಇದು. ಮುಂದಿನ ಕಾಲದಲ್ಲಿ ಜೈನರ ಆಳ್ವಿಕೆಯಲ್ಲಿ ಇದ್ದಂತೆ ಈ ಟೋಟಲಿ ಎಲ್ಲ ಪ್ರದೇಶಗಳು, ಕನಕಮಜಲು ಗ್ರಾಮವೇ ಜೈನರ ಆಳ್ವಿಕೆಯಲ್ಲಿದ್ದಂಥ ಭೂಮಿಗಳೆಲ್ಲ ಕೂಡ ನಮ್ಮದು ಎಲ್ಲ ಟೋಟಲಿ ಗ್ರಾಮವೇ.
ಇಲ್ಲಿ ಜೈನರ ಆಳ್ವಿಕೆಯಲ್ಲಿ ಇದ್ದುಕೊಂಡು ಗೌಡ್ರುಗಳಿಂದ ಇಲ್ಲಿಯ ಕೆಲಸಗಳನ್ನು ಮಾಡಿಕೊಂಡು ಬರ್ತಿದ್ರು. ಜೈನರು ಗೌಡ್ರುಗಳ ಕೈಯಿಂದ ಈ ಅಮ್ಮನವರ ಕೆಲಸವನ್ನು ಮಾಡಿಕೊಂಡು ಬರ್ತಿದ್ದು. ಆ ಕಾಲದಲ್ಲಿ ಮದುವೆಗೆ ಬೇಕಾದವರು, ಮದುವೆಗೆ ಚಿನ್ನ ಆಭರಣ ಬೇಕು ಅಂತಾದವರು ಮೊದಲನೇ ದಿವಸ ಬಂದು ಇಲ್ಲಿ ಕೊಡಿ ಎಲೆಯಲ್ಲಿ ಕೇಪಳ ಹೂವು, ತುಂಬೆ ಹೂವು ಮತ್ತು ಬೆಳ್ತಿಗಕ್ಕಿಯನ್ನಿಟ್ಟು ಸಂಧ್ಯಾಕಾಲದಲ್ಲಿ ಪ್ರಾರ್ಥನೆ ಮಾಡಿಸಿ ಮಾಡಿ ಹೋದರೆ ಮಾರನೇ ದಿವಸ ಬೆಳಗ್ಗಿನ ಜಾವ ಪ್ರಾತಃ ಕಾಲದಲ್ಲಿ ಬಂದು ಇಲ್ಲಿ ಅಮ್ಮ ಇಲ್ಲಿ ಬರುವಾಗ ಇಲ್ಲಿ ಎಲ್ಲ ವಧುವರರಿಗೆ ಬೇಕಾದ ಆಭರಣಗಳು ಇಲ್ಲಿ ಲಭಿಸುತ್ತಿತ್ತು ಅಂತ ಹೇಳ್ತಾ ಪ್ರತೀತಿ ಉಂಟು. ಅದನ್ನು ವಧುವರರಿಗೆ ಇಲ್ಲಿಂದ ತಕೊಂಡು ಹೋಗಿ ವಧುವರರಿಗೆ ಶೃಂಗರಿಸಿ ಮದುವೆ ಕಾರ್ಯಕ್ರಮವನ್ನು ಮುಗಿಸಿ ಅದೇ ಸಂಜೆ ಪುನಃ ಇಲ್ಲಿ ಮರು ಒಪ್ಪಿಸುವಂಥ ಕೆಲಸವೂ ಆಗ್ತಿತ್ತು ಅಂತ ಪ್ರತೀತಿ ಉಂಟು. ಹಾಗೆ ನಡೀತಾ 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 ಒಂದು ಏನೋ ಒಂದು ವಿಶೇಷ ಬುದ್ಧಿವಂತಿಕೆಯಿಂದ ಜನಗಳು ಏನೋ ಒಂದು ತಗೊಂಡ ಆಭರಣವನ್ನು ಇಡುವಾಗ ಒಂದು ಸ್ವಲ್ಪ ಏನೋ ಮಿಸ್ ಮಾಡಿ, ಕಡಿಮೆ ಮಾಡಿ ಅಥವಾ ಬದಲಾವಣೆ ಮಾಡಿ ಇಟ್ಟಿರ್ಲಿಕ್ಕೂ ಸಾಧ್ಯತೆ ಉಂಟು. ಹಾಗೆ ಹೇಳ್ತಾರೆ. ಹಾಗೆ ಆದ ಕಾರಣ ಮತ್ತೆ ಕೊಂಡುಕೊಳ್ಳುವಿಕೆ ಇಲ್ಲದೆ ಆಯಿತು ಅಂತ ಹೇಳ್ತಾರೆ. ಹಾಗಿರುವಾಗ ಆ ಕಾಲದಲ್ಲಿ ಅದನ್ನು ಕೊಡ್ತಿದ್ದದ್ದು ಯಾರು ಅಂತ ಹೇಳಿದರೆ, ಆಗ ಹೇಳ್ತಿದ್ರು ಅದೊಂದು ಬ್ರಾಹ್ಮಿನ್ಸ್ ಮಹಿಳೆ ಅಥವಾ ತುಳುವಿನಲ್ಲಿ ಬಟ್ಟಿತಿ ಪುಂಜು ಅಂತ ಹೇಳ್ತಿದ್ರು. ಆದರೆ ನಮಗೆ ಈಗ ಸ್ಪಷ್ಟವಾಗಿ ಅರ್ಥ ಆಗ್ತಾ ಉಂಟು, ಅದು ದುರ್ಗಾದೇವಿ ಅಂತ ಸ್ಪಷ್ಟವಾಗಿ ಅರ್ಥ ಆಗ್ತಾ ಉಂಟು. ಹಾಗಿರುವಾಗ ಈಗ ನನ್ನ ತದನಂತರ ಇಲ್ಲಿ ಆ ಕಾಲದ ವಿಷಯಗಳೆಲ್ಲ ಕಳೆದು ಹೋದವು. ನಂತರ ಇಲ್ಲಿ ಪ್ರಶ್ನೆ ಚಿಂತನೆಯಲ್ಲಿ ಕಂಡು ಬಂದಾಗ ನಾವೆಲ್ಲವನ್ನು ಮಾಡಿಕೊಂಡು ಬಂದೆವು. ಮೃತ್ಯುಂಜಯ ಹೋಮ ಆಯಿತು, ಚಂಡಿಕಾ ಹೋಮ ಆಯಿತು. ನಂತರ ನಮಗೆ ಸಿಕ್ಕಿದ ಜ್ಯೋತಿಷರು ಕರುಣಾಕರ ಪರವ ಏನೆಕಲ್ಲು ಅವರನ್ನು ಕೂಡ ನಾವು ಏನು ನಮಗೆ ಪರಿಚಯ ಅಲ್ಲ, ಸಂಬಂಧ ಅಲ್ಲ, ಮತ್ತೊಂದಲ್ಲ, ಏನಲ್ಲ, ಅವರನ್ನು ನಾವು ಸುದ್ದಿ ಪತ್ರಿಕೆಯಲ್ಲಿ ಓದಿದ್ದು. ಹೇಗೆ ಅಂತ ಹೇಳಿದರೆ, ವಿಶೇಷವಾಗಿ ಶಿಕ್ಷಕರು ಹೌದು, ಅಭಯ ನೀಡುವ ರಕ್ಷಕರು ಹೌದು ಅಂತ ಸುದ್ದಿ ಪತ್ರಿಕೆಯಲ್ಲಿ ನಾವು ಓದಿ ತಿಳ್ಕೊಂಡದ್ದು. ಹಾಗೆ ನಾವು ಅಲ್ಲಿ ಓದುವಾಗ ನಮಗೆ ಕೇಳಿ ಜನಗಳ ಹತ್ರ ಸ್ವಲ್ಪ ನಾವು ಕೇಳಿದ್ದೆವು, ಒಳ್ಳೆ ಹೇಳ್ತಾರೆ, ಒಳ್ಳೆಯ ವ್ಯವಸ್ಥೆ ಮಾಡಿಕೊಡ್ತಾರೆ, ಸರಳವಾಗಿ ವ್ಯವಸ್ಥೆ, ಹಣಕ್ಕೆ ಅವರು ಬಯಕುವವರೇ ಅಲ್ಲ, ಹಣದ ಬಯಕೆಯಿಂದ ಅವರು ಕೆಲಸ ಮಾಡುವುದಲ್ಲ ಅಂತ ಹೇಳುವಂಥದ್ದು ನಮಗೆ ಕೂಡ ಅರ್ಥ ಆಯಿತು, ಜನಗಳು ಹೇಳ್ತಿದ್ರು ಕೂಡ. ಹಾಗೆ ನಾವು ಅವರನ್ನು ನಂಬರ್ ಕಲೆಕ್ಟ್ ಮಾಡಿಕೊಂಡು ಅವರಲ್ಲಿಗೆ ಹೋಗಿ ಅಲ್ಲಿ ಒಂದು ಪ್ರಶ್ನೆ ನೋಡಿದ್ದೆವು. ನಾವು ಪ್ರಶ್ನೆ ನೋಡಿದಾಗ ಹೇಳಿದರು ಸ್ವಲ್ಪ ಪವರ್ಫುಲ್ ದೇವಿ ಹಾಗೆ ಅಂತ ಹೇಳುವಾಗ ಇಲ್ಲಿ ಅವರ ಮನೆ ಅಲ್ಲಿ ಹೋಗಿ ನೋಡಿದ್ದು ಸರಿ ಅಲ್ಲ, ನಾವು ಸ್ಥಳದಲ್ಲೇ ಬಂದು ಪ್ರಶ್ನೆ ಮಾಡಬೇಕು ಅಂತ ಆಯಿತು. ಹಾಗೆ ಎಲ್ಲ ಊರಿನವರ ಹತ್ರ ಒಂದು 62 ಜನ 65 ಜನ ಇದ್ದರು ಊರಿನ ಪ್ರಶ್ನೆ ಆಗುವಾಗ. ಹಾಗೆ ಪ್ರಶ್ನೆ ಅವರನ್ನು ಕರುಣಾಕರ ಪರವೇನಕಲ್ಲ ಅವರನ್ನು ಕೂಡ ನಾವಿಲ್ಲಿ ಕರೆದು, ಅಷ್ಟು ಒಂದು ಊರಿನವರನ್ನು ಕೂಡ ಕರೆದು ನಾವು ಪ್ರಶ್ನೆ ಚಿಂತನೆ ಇಟ್ಟು ಬೆಳಿಗ್ಗೆ 8 ಗಂಟೆಗೆ ಬಂದಿದ್ದಾರೆ ಇಲ್ಲಿಗೆ. 8 ಗಂಟೆಗೆ ಬಂದು 8:30 ಗಂಟೆಗೆ ಪ್ರಶ್ನೆಗೆ ಕೂತಿದ್ದಾರೆ. ಕೂತು 1 ಗಂಟೆ ತನಕ, ಮಧ್ಯಾಹ್ನ 1 ಗಂಟೆ ತನಕ ಕಂಟಿನ್ಯೂ ಆಗಿ ಪ್ರಶ್ನೆಯನ್ನು ಹೇಳಿಕೊಂಡು ಹೋಗಿದ್ದಾರೆ ಎಲ್ಲ ಸಮಸ್ಯೆಗಳನ್ನು.
ಹೇಳಿಕೊಂಡು ಹೋಗಿ 1 ಗಂಟೆಯಿಂದ 2 ಗಂಟೆಯ ತನಕ ಎಲ್ಲ ಪ್ರಥಮವಾಗಿ ಏನು ಹೇಳಿದ್ದಾರೆ ಡಿಟೇಲ್ ಆಗಿ 1 2 ಅಂದರೆ ಸೀರಿಯಲ್ ಪ್ರಕಾರ ಏನನ್ನು ಫಸ್ಟಿಗೆ ಹೇಳಿದ್ದಾರೆ ಅದನ್ನೇ ಥರ ಅದೇ ಥರ ಬುಕ್ಕಲ್ಲಿ ಬರೆದು ಕೊಟ್ಟಿದ್ದಾರೆ. ಅದು ನಮಗೆ ವಿಶೇಷ ಅನಿಸಿತ್ತು. ಅಂದರೆ ಅಷ್ಟು ಪ್ರಜ್ಞೆ ಇದ್ದವರು, ಅಷ್ಟು ಜ್ಞಾನ ಇದ್ದವರು, ಅಷ್ಟು ಜ್ಯೋತಿಷ ತಿಳಿದವರು ಮತ್ತು ಅವರಿಗೇನು ಶಕ್ತಿ ಅವರ ಹತ್ರ ಕೂಡ ಉಂಟು ಹೇಳೋದು ನಮಗೆ ಅರ್ಥ ಆಯಿತು. ಮೊದಲು ಹೇಳಿಕೊಂಡು ಹೋದು, ನಂತರ ಬರೆದದ್ದು ಅದನ್ನು ಸೀರಿಯಲ್ ಪ್ರಕಾರ. ಸೀರಿಯಲ್ ಹಾಕಲಿಲ್ಲ ಫಸ್ಟಿಗೆ, ಅವರೇ ಸೀರಿಯಲ್ ಮತ್ತೆ ನೆನಪು ಮಾಡಿಕೊಂಡು ಬರೆದುಕೊಂಡು ಹೋಗಿದ್ದಾರೆ. ಹಾಗಿರುವಾಗ ಅವರು ಒಂದೇ ಶಬ್ದ ಹೇಳಿದ್ದಿಲ್ಲಿ, ಇದು ಮಹಾಶಕ್ತಿ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಒಟ್ಟಾಗಿರುವ ದುರ್ಗಾ ಕ್ಷೇತ್ರ. ದುರ್ಗೆ ಅಂತ ಹೇಳುವಂಥದ್ದನ್ನು ಆರಾಧನೆ ಮಾಡಿದರೆ ದುರ್ಗತಿ ಖಂಡಿತ ನಾಶ, ದುರ್ಗತಿ ನಾಶ. ಹಾಗೆ ಇಲ್ಲಿ ಮಾಡಬೇಕಾದೇನು ಅಂತ ಹೇಳಿದರೆ, ನೀವು ಈ ಕ್ಷೇತ್ರವನ್ನು ಇದೇ ಮೂಲಸ್ಥಾನವನ್ನು ಹೀಗೆ ಇಟ್ಟುಕೊಂಡು ಇಲ್ಲಿ 16 ಕೋಲು ಉದ್ದಕ್ಕೆ ಮತ್ತು 11 ಕೋಲು ಅಗಲಕ್ಕೆ ಸರಳವಾಗಿ ಒಂದು ಸನ್ನಿಧಿಯನ್ನು ನಿರ್ಮಾಣ ಮಾಡಿಕೊಂಡು ಬಂದಂಥ ಭಕ್ತಾದಿಗಳಿಗೆ ಉತ್ತಮ ಆದಷ್ಟು ಸೌಲಭ್ಯ, ಭಕ್ತಿಯ ಸೌಲಭ್ಯವನ್ನು ಒದಗಿಸಿಕೊಂಡು ಬಂದಲ್ಲಿ ಎಲ್ಲರಿಗೂ ಕ್ಷೇಮ ಅಂತ ಹೇಳೋದನ್ನು ಹೇಳಿದ್ದಾರೆ. ಅದು ಈಗ ಇಲ್ಲಿ ಎಲ್ಲ ಆಗಿದೆ.
ಇಲ್ಲಿ ನಾಗ ಸಾನ್ನಿಧ್ಯ ಕೂಡ ಇದೆ. ಅದಕ್ಕೆ
ನಾಗ ಸಾನ್ನಿಧ್ಯ ಖಂಡಿತ ಉಂಟು. ಆದರೆ ನಾವೆಲ್ಲ ಈ ಎಲ್ಲ ಒಂದು ವ್ಯವಸ್ಥೆಗಳು ನಮ್ಮ ಮನಸ್ಸಿನಲ್ಲಿ ಉಂಟು. ಹಾಗೆಂತ ಹೇಳಿ ಬೇರೆ ಬೇರೆ ಸಪರೇಟ್ ಆಗಿಲ್ಲ. ಏಕೆಂತ ಹೇಳಿದ್ರೆ ನಾವು ಮೇಲೆ ಅಲ್ಲಿ ಅಮ್ಮನನ್ನು ಆರಾಧನೆ ಮಾಡೋದಿದ್ರು ಕೂಡ ಅಮ್ಮನ ಮೂಲ ಅಂದರೆ ಅಮ್ಮನವರು ಕೆಳಗೆಯಿಂದ ಅದನ್ನು ಆಲಿಸ್ತಿದ್ದಾರೆ, ಹೇಗೆಲ್ಲ ಮಾಡ್ತಾರೆ ಅಂತೆಲ್ಲವನ್ನು ಆಲಿಸ್ತಿದ್ದಾರೆ. ಅದು ನಮಗೆ ಸ್ಪಷ್ಟ ಅರ್ಥ ಆಗ್ತಾ ಉಂಟು. ಹಾಗಿರುವಾಗ ನಮಗೆ ಗೌಡ್ರುಗಳಿಗೆ ಕೆಲಸ ಮಾಡಲಿಕ್ಕೆ ಯೋಗ ಬಂದಿದೆ. ಯಾಕೆ ಹೇಳಿದ್ರೆ ಅಮ್ಮನವರು ದೂರ ಇದ್ದಾರೆ ನಮ್ಮಿಂದ. ಎಲ್ಲಿದ್ದಾರೆ ಗೊತ್ತಾಯ್ತಲ್ಲ? ಅಲ್ಲಿ ಮೂಲ ಅಲ್ಲಿಂದ ಇಲ್ಲಿ ಗೊತ್ತಿಲ್ಲ, ಅಲ್ಲಿ ಕೆಳಗಿದ್ದಾರೆ. ಹಾಗೆ ಅಂತ ಹೇಳಿದರೆ ಇದು ಸುಮಾರು ಒಂದು 2 ಬಸ್ಸುಗಳು ನಿಲ್ಲುವಷ್ಟು ಅಡಿ ಒಳಗೆ ಗೋಳೆ ಅಂದರೆ ಗ್ಯಾಪ್ ಉಂಟು, ಗುಹೆ ಥರ ಉಂಟು. ಆ ಗುಹೆಯಲ್ಲಿ ಏನುಂಟು ಏನಿಲ್ಲ ಅಂತ ನಮಗೆ ಗೊತ್ತಿಲ್ಲ. ಒಮ್ಮೊಮ್ಮೆ ಕಣ್ಣಿಗೆ ಕಾಣ್ತದೆ ಅದು. ನಾಗಸ್ವರೂಪಿಣಿಯಾಗಿ ಅಮ್ಮನವರು ಕಾಣ್ತಿರ್ತಾರೆ. ಸ್ವಲ್ಪ ತಪ್ಪಿದ್ರು ಇಲ್ಲಿ ನಾಗಸ್ವರೂಪಿಣಿಯಾಗಿ ಅವರು ಕಾಣ್ತಿರ್ತಾರೆ.
ಸರ್, ಇಲ್ಲಿ ಇದು ಇದೆಯಲ್ಲ, ಇದು ನಾಗ ಸಾನ್ನಿಧ್ಯ ಇರುವ ಜಾಗವ ಇದು?
ಅದು ಖಂಡಿತವಾಗಿಯೂ ನಾಗಸ್ವರೂಪಿಣಿ ದುರ್ಗಾದೇವಿ ಇರುವಂಥ ಕ್ಷೇತ್ರದ ಸ್ಪಷ್ಟವಾಗಿ ನಮಗೆ ಅರ್ಥ ಆಗ್ತಾ ಉಂಟು. ನಾವು ಇತ್ತೀಚೆಗೆ ಒಂದು ಸಲ ಪ್ರಶ್ನೆ ಚಿಂತನೆಗೆ ಹೋಗಿದ್ದೆವು, ಇದೇ ಕರುಣಾಕರ ಪರವರ ಅಲ್ಲಿಗೆ ಮನೆಗೆ ಹೋಗಿ ಅಲ್ಲಿ ಪ್ರಶ್ನೆ ಅಂತ ನಾವು ಕೇಳಿದ್ದು. ಆಗ ಹೇಳಿದರು, ನಾವು ನಮಗೆ ಭಯ ಇತ್ತು ಪ್ರಶ್ನೆ ಕೇಳುವಾಗ, ನಾವು ಮಾಡುವಂಥ ಕೆಲಸಗಳು ಹೇಗೆ ಉಂಟು ಅಂತ ಹೇಳಿ ನಮಗೆ ಭಯ ಇತ್ತು. ನೋಡಿದ್ದೀರಲ್ಲ ನಾವು ಮಾಡುವ ಕ್ರಮ, ನಿಮಗೆ ಹೇಗಾಯ್ತು ಗೊತ್ತಿಲ್ಲ. ಚೆನ್ನಾಗಾಯ್ತಾ?
ಚೆನ್ನಾಗಾಯ್ತು.
ಆಯ್ತಾ?
ಹಾಗೆ ಚೆನ್ನಾಗಿ ಆರಾಧಿಸ್ಕೊಂಡು ಬರ್ತಾ ಇದ್ದೀರಾ ನೀವು.
ಆಯ್ತು. ಹಾಗೆ ನಾವು ಅಲ್ಲಿ ಹೋಗಿ ಫಸ್ಟಿಗೆ ಮೊದಲನೇ ಕೇಳಿದ್ದು, ಕಳೆದ ವರ್ಷ 2024ರ ಫೆಬ್ರವರಿ 14ರಂದು ತಂತ್ರಿಗಳ ಮುಖೇನ ತಂತ್ರಿಗಳ ದಿವ್ಯಹಸ್ತದಿಂದ ಪ್ರತಿಷ್ಠಾಪನೆಯಾಗಿ ಅದೇ ದಿವಸ ಸಂಜೆಯ ಪೂಜೆಯನ್ನು ನಾವೇ ಮಾಡಿದ್ದು. ಸಂಜೆಯ ಪೂಜೆ ನಾವೇ ಮಾಡಿದ್ದು. ಅಲ್ಲಿಂದ ಇಂದಿನವರೆಗೆ ಅಂದರೆ ಆ ಪ್ರಶ್ನೆ ಅಲ್ಲಿಗೆ ಹೋಗುವವರೆಗೆ ನಾವೇ ಮಾಡ್ತಾ ಬರ್ತಿದ್ದೇವೆ. ಅದು ಹೇಗೆ ಉಂಟು ಅಂತ ಕೇಳಿದೆವು. ನಾವು ಮಾಡುವಂಥ ಅಮ್ಮನವರಿಗೆ ಮಾಡುವಂಥ ಪೂಜೆ ಪುರಸ್ಕಾರಗಳು ಹೇಗೆ ಉಂಟು ಅಂತ ಕೇಳಿದ ಪ್ರಶ್ನೆಗೆ ಎಲ್ಲ ಅಳದು ತೂಗಿ ಎಲ್ಲವನ್ನು ನೋಡಿ ಒಂದೇ ಒಂದು ಪ್ರಶ್ನೆಯಲ್ಲಿ ಬಂತು, 100ಕ್ಕೆ 100 ಅಮ್ಮನವರು ತೃಪ್ತಿಯಾಗಿದ್ದಾರೆ, ನೀವು ಮಾಡುವಂಥ ಕೆಲಸ ಅಮ್ಮನವರಿಗೆ ತೃಪ್ತಿ ಉಂಟು, ಮತ್ತು ಬಂದಂಥ ಭಕ್ತಾದಿಗಳ ಕಷ್ಟಗಳು ಪರಿಹಾರ ಆಗ್ತಾ ಉಂಟು, ಯಾವುದೇ ನೋವಿದ್ದರೂ ಕೂಡ ಇಲ್ಲಿ ಕಷ್ಟಗಳು ಪರಿಹಾರ ಆಗ್ತಾ ಉಂಟು ಅದು ಹೇಳಿದರು. ಅದು ಸಂತೋಷ ಆಯಿತು, ನಾವು ಮಾಡುವಂಥ ಕೆಲಸಕ್ಕೆ ನಮಗೆ ಫಲ ಸಿಕ್ಕಿದಾಗೆ ಆಯಿತು. ಹಾಗೆ
ಇಲ್ಲಿ ಈ ಸಾನ್ನಿಧ್ಯದ ಬಗ್ಗೆ ಹೇಳಿ.
ಈ ಸಾನ್ನಿಧ್ಯ ಬಗ್ಗೆ ಹೇಳೋದಿದ್ರೆ ನಮಗೆ ನಾವು ಪ್ರಶ್ನೆಗೆ ಹೋದಾಗ ಹೇಳಿದರು, ಅಲ್ಲಿ ಏನೊಂದು ಹೊಸದಾಗಿ ಒಂದು ವಸ್ತು ಬಂತುಂಟು ಅಂತ ಹೇಳಿದರು. ಅದು ಮೂಲ ಸಾನ್ನಿಧಿಯಲ್ಲಿ ಹೇಳಿದರು. ನಾವು ಹೇಳಿ ನಮಗೆ ನಮ್ಮ ಗಮನಕ್ಕೆ ಬಂದಿರಲಿಲ್ಲ. ನೋಡುವಾಗ ನಮ್ಮ ಮೊದಲಿಗೆ ಬಂದಿತ್ತು ಗಮನಕ್ಕೆ, ನಾವು ಇಲಿ ಅಥವಾ ಹೆಗ್ಗಣಗಳ ಏನೋ ತಂದಿಟ್ಟದಂತ ನಾವು ಗ್ರಹಿಸಿಕೊಂಡಿದ್ದೆವು. ಅದು ಕೂಡ ಒಂದು ಹನಿ ಒಂದು ಹರಳು ಕೂಡ ಕೆಳಗೆ ಬೀಳಲಿಲ್ಲ, ಅಲ್ಲಿಂದ ಅಲ್ಲಿಗೆ ಇರುವಂಥದ್ದು. ಹಾಗೆ ಅವರು ಹೇಳಿದರು ಅಲ್ಲಿ ಒಂದು ಮೂಲ ಪ್ರಸಾದ ಬಂದುಂಟು ಅಂತ ಹೇಳಿದರು. ನಾವು ಹೇಳಿದ್ದೇವೆ ಅಲ್ಲ, ಅದೇ ಹೇಳಿದರು, ಅದು ಮೂಲ ಮೃತ್ತಿಕೆ, ಅದು ನಾಗಸ್ವರೂಪಿಣಿ ದುರ್ಗಾದೇವಿಯಮ್ಮನವರ ಮೂಲ ಮೃತ್ತಿಕೆ ಅಂತ ಹೇಳಿದರು. ಹಾಗೆ ಆ ಮೃತ್ತಿಗೆ ಯಾಕಪ್ಪ ಅಂತ ಹೇಳಿದರೆ ಅದು ಕೂಡ ಹೇಳಿದರು, ಕಷ್ಟ ಕಾಲದಲ್ಲಿ ಆರೋಗ್ಯ ಸಮಸ್ಯೆಯ ಬೇರೆ ಏನಾದರೂ ಈ ಹೇಳ್ತಾರೆ, ಮೇಲಿ ಮೇಗಿ ಬೀಳುವುದು ಅಂತ ಹೇಳ್ತಾರೆ, ಅದಕ್ಕೆಲ್ಲ ಬಂದರೆ ಅದನ್ನು ತೀರ್ಥಕ್ಕೆ ಹಾಕಿ, ಹೌದು, ಚರ್ಮ ಕಾಯಿಲೆ ಮಾತ್ರ ಅಲ್ಲ, ಎಲ್ಲವೂ ಆಂತರಿಕವಾದ ಕಾಯಿಲೆಗೂ ಕೂಡ ಅದನ್ನು ಕೊಡ್ಬೋದು ಅಂತ ಹೇಳಿದ್ದಾರೆ. ಅದನ್ನು ತೀರ್ಥಕ್ಕೆ ಹಾಕಿ ಮೃತ್ತಿಕೆ, ಅದು ಮೂಲ ಮೃತ್ತಿಕೆಯನ್ನು ತೀರ್ಥಕ್ಕೆ ಹಾಕಿ ಕೊಡುವಂಥದ್ದು. ಅದು ನಾವು ಕೊಡ್ತಿದ್ದೇವೆ, ಬೇಕಾದವರಿಗೆ ಸಮಯಕ್ಕೆ ಸರಿಯಾಗಿ ಬಂದರೆ ನಾವು ಕೊಡ್ತಿದ್ದೇವೆ. ಅದು ಯಾವ ಥರ ಪರಿಣಾಮ ಬೀರ್ತದೆ ನಮಗೆ ಗೊತ್ತಿಲ್ಲ. ಜನಗಳು ಬಂದು ಹೇಳ್ತಾರೆ ಪೂರ್ತಿ ಕಡಿಮೆ ಆಗಿದೆ ಅಂತ ಹೇಳ್ತಾರೆ, ಪೂರ್ತಿ ಕಡಿಮೆ ಆಗಿದೆ ಅಂತ ಹೇಳ್ತಾರೆ. ನಮಗೆ ಅನುಭವಕ್ಕೆ ಆಗ್ತಾ ಉಂಟು ಅದೆಲ್ಲ.